ಸರ್ ಈಗ ಯು ಪಿಗೆ ತೆರಳಿರುವಂಥ ಕರ್ನಾಟಕ ಪೊಲೀಸ್ ಯು ಪಿ ಪೊಲೀಸರು ಕರ್ಕೊಂಡು ಹೋಗ್ತಾರೆ ಸಿವಿಲ್ ಡ್ರೆಸ್ಸಲ್ಲಿ ಓದಿದ್ದು ಹೋಗಿ ಮತ್ತೆ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡ್ತಿದ್ದ ಅನ್ನೋದು ಆರೋಪ ಯು ಹೋಗಿದ್ದಾರೆ ಅವರು ಇನ್ಫಾರ್ಮ್ ಮಾಡಬೇಕಾಗಿತ್ತು ಇನ್ಫಾರ್ಮ್ ಮಾಡಿ ಆಮೇಲೆ ಅದು ಮೇಲೆ ತಿಳಿಸಿದ್ದಾರೆ ತಿಳಿಸಿ ಅವ್ರ ಸಹಾಯ ತಗೊಂಡು ಅವ್ರು ಹೇಳಿದ್ದಾರೆ ನೀವು ನೋಟಿಸ್ ಕೊಡಿ ಎಕ್ಸಾಮು ವಾರಂಟಿ ಇಲ್ಲದೆ ಅರೆಸ್ಟ್ ಮಾಡೋಕ್ಕೆ ಹೋಗ್ತಾರೆ ಹೇಳಿ ಅವರಿಗೆ ಹೇಳ ನೋಟಿಸ್ ಕೊಟ್ಟು ಈಗ ಬರ್ತಾರೆ ನೋಟಿಸ್ ಆದಮೇಲೆ ಅವರು ಮತ್ತೆ ಏನಾದರೂ ಅವರು ಇಲ್ಲಿ ಬಂದು ಅಪಿಯರ್ ಆಗಿದೆವು ನೋಟಿಸಿಗೆ ರೆಸ್ಪಾಂಡ್ ಮಾಡಿದೆವು ಹೋಗದೆ ವಾರಂಟ್ ಕೇಳ್ಕೊಂಡು ಆಮೇಲೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ ಕೆಲವು ಸಂದರ್ಭದಲ್ಲಿ ಇಂಥದ್ದೆಲ್ಲ ಕನ್ಫ್ಯೂಷನ್ ಆಗುತ್ತೆ ಮುಂದೆ ಕೇರಳದಲ್ಲೂ ಕೂಡ ಭಾಳ ಟೀಕೆ ಕೂಡ ಅಲ್ಲ ಏನು ತಪ್ಪೇನು ಮಾಡಿಲ್ಲ ಅವನು ಏನು ತಪ್ಪೇನು ಮಾಡಿಲ್ಲ ಅವರು ಆ ವ್ಯಕ್ತಿ ಯಾರಿದ್ದಾರೆ ಅಜಿತ್ ಭಾರತಿ ಅವನನ್ನು ಅರೆಸ್ಟ್ ಮಾಡೋದಕ್ಕೆ ಹೋಗಿತ್ತು ಆದರೆ ಅವರಿಗೆ ವಾರಂಟು ತೊಗೊಂಡು ಹೋಗಲಿಲ್ಲ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೊಡಿ ಅಂತ ಪೊಲೀಸ್ನವರು ಹೇಳಿ ಕರೆಸಿದ್ದಾರೆ ಆನಂತರ ಅಗತ್ಯ ಬಿದ್ದರೆ ಅವರು ಅಪಿಯರ್ ಆಗಲಿಲ್ಲ ಅಂದರೆ ಅರೆಸ್ಟ್ ಮಾಡೋದಕ್ಕೆ ವಾರಂಟು ದರ್ಶನ್ ಕೇಸಲ್ಲಿ ಕೆಲವರು ಕಸ್ಟಡಿಗೆ ಪಡೆದಿದ್ದಾರೆ ಕೆಲವರು ಪ್ರಮುಖ ಸಾಕ್ಷ್ಯ ಸಿಕ್ಕಿದೆ ಅದು ಈಗ ದರ್ಶನ್ ಅವರನ್ನ ಮತ್ತೆ ಇನ್ನೂ ನಾಲ್ಕು ಜನರನ್ನ ಕಸ್ಟಡಿಗೆ ಇನ್ನೂ ಒಂದು ವಾರ ಕೊಡಿ ಅಂತ ಕೇಳಿ ಎರಡು ದಿವಸ ಕೊಟ್ಟಿದ್ದಾರೆ ಅದು ಅದಾದ ಮೇಲೆ ಅಷ್ಟುವರೆಗೆ ಅವರ ಇನ್ವೆಸ್ಟಿಗೇಷನ್ ಮುಗಿದ್ರೆ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡ್ತಾರೆ ಈಗ ಪೊಲೀಸ್ ಕಸ್ಟಡಿಗೆ ನಾಲ್ಕು ಜನ ಮಿಕ್ಕವ್ರನ್ನೆಲ್ಲ ಜುಡಿಷಿಯಲ್ ಕಸ್ಟಡಿಗೆ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರದಲ್ಲಿ ಯಾರು ನನ್ನ ಹತ್ರ ಬರಬೇಡಿ ಅಂತ ಸೂಚನೆ ಕೊಟ್ಟರು ನನಗೆ ಹೇಳ್ತಾರೆ ಯಾರು ಯಾರು ಅದ್ರ ಬಗ್ಗೆ ಎಕ್ಸೆಪ್ಟ್ ನಮ್ಮ ಆಫೀಸರ್ಸ್ ಬ್ರೀಫಿಂಗ್ ಹೋಗೋದು ಬಿಟ್ಟು ಬೇರೆ ಯಾರು ಆ ವಿಚಾರದಲ್ಲೇ ಇಂಟರ್ಫಿಯರ್ ಆಗಿಲ್ಲ ನನ್ಗೆ ಗೊತ್ತಿದ್ದಾಗ ಅದರ ಅದು ಅವಶ್ಯಕತೆನೂ ಇಲ್ಲ ಯಾರಿಗೂ ಯಾರನ್ನು ನಾವು ನಾನಾಗಲಿ ಮುಖ್ಯಮಂತ್ರಿಗಳಾಗಲಿ ಯಾರನ್ನು ಕೂಡ ಈ ವಿಷಯದಲ್ಲಿ ನಾವು ಅಡ್ಕೊಂಡು ಮಾಡಿಲ್ಲ ಹತ್ರ ಯಾರೂ ಗೊತ್ತಿಲ್ಲ ಹತ್ರ ಅಂತೂ ಯಾರೂ ಗೊತ್ತಿಲ್ಲ ಬಿಜೆಪಿ ಶಾಸಕರ ಸಂಬಂಧಿಯವಾಗೂ ಕೂಡ ಕೇಸಲ್ಲಿ ಅಂತ ನಿಮ್ಮದೇ ಶಾಸಕರ ಕಣ್ಣು ನೋಡ್ತಿದೆ ಅಲ್ಲಲ್ಲ ಆ ವಿಭನ ಗೊತ್ತಿಲ್ಲ ನಮ್ಗೆ ಅದನ್ನ ಈಗ ನಾವು ಪಕ್ಷದ ಆಧಾರದ ಮೇಲೆ ಈ ಕೇಸನ್ನೆಲ್ಲ ನಾವು ನೋಡ್ತಾ ಇದ್ದ ಯಾರು ತಪ್ಪಿತಸ್ಥರಿದ್ದಾರೆ ಅವರು ಯಾವುದೇ ಪಕ್ಷದಲ್ಲಿದ್ರು ಕೂಡ ಅವರು ಒಂದು ವೇಳೆ ನಮ್ಮ ಪಕ್ಷದಲ್ಲಿದ್ದರೂ ಕೂಡ ಅವರು ತಪ್ಪು ತಪ್ಪಿತಸ್ಥರು ತಪ್ಪಿತಸ್ಥರ ಏನಾದರೂ ಬೇರೆ ಪಕ್ಷದಲ್ಲಿದ್ರೆ ಕೂಡ ಅದನ್ನ ನಾವು ಮುಖ್ಯವಾಗಿ ತಗೊಳದಕ್ಕೆ ಹೋಗಲ್ಲ ಅವರು ಏನು ತಪ್ಪು ಮಾಡಿದಾರೇನೋ ಆ ಆಧಾರದ ಮೇಲೆ ಹೋಗ್ಬೇಕು ಎ ಐ ಸಿ ಸಿ ಒಂದು ಕಮಿಟಿ ಮಾಡಿದ್ದಾರೆ ಬ್ಯಾಕ್ ಪ್ಯಾಂಡಿಂಗ್ ಕಮಿಟಿ ಮಾಡಿದ್ದಾರೆ ಕರ್ನಾಟಕ ಸೇರಿದಂತೆ ಎಂಟು ರಾಜ್ಯಗಳು ಫುಲ್ ಪರ್ಫಾರ್ಮೆನ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ದಂಗಿದೆ ಯಾಕಂದ್ರೆ ಕೇವಲ ಎಂಟು ರಾಜ್ಯಗಳಿಗೆ ಮಾತ್ರ ಈ ಕಮಿಟಿಗಳು ಕಳಿಸ್ತಾ ಇದೆ ಅದು ಎ ಐ ಸಿ ಸಿ ಮಟ್ಟದಲ್ಲಿ ನಿರೀಕ್ಷೆನೇ ಬೇರೆ ಇತ್ತು ಕರ್ನಾಟಕದಿಂದ ಇನ್ನೂ ಹೆಚ್ಚು ಹದಿನೈದರ ಮೇಲೆ ನಿರೀಕ್ಷೆ ಇತ್ತು ಅದನ್ನೇ ನಮ್ಮ ಅಧ್ಯಕ್ಷರು ಮತ್ತು ಸಿ ಎಮ್ ಅವರು ನಾವು ಹದಿನೈದರ ಮೇಲೆ ಬರ್ತೇವೆ ಅಂತೇಳಿ ಅವರಿಗೆ ತಿಳಿಸಿದ್ದಾರೆ ಈಗ ಹದಿನೈದಕ್ಕೆ ಬರಲಿಲ್ಲ ಅದಕ್ಕೆ ನಾವು ಇಪ್ಪತ್ತೆಂಟಕ್ಕೆ ಇಷ್ಟು ಕಡಿಮೆ ಆಯಿತು ಅನ್ನೋ ದೃಷ್ಟಿಯಲ್ಲಿ ಯಾತಕ್ಕೋಸ್ಕರ ಇದಾಗಿದೆ ಸರ್ಕಾರ ಇದ್ದು ಕೂಡ ಇಷ್ಟು ಕಡಿಮೆ ಆಯ್ತಲ್ಲ ಅನ್ನೋದಕ್ಕೆ ಅವರು ಒಂದು ಆತ್ಮಾವಲೋಕನ ಮಾಡಬೇಕು ಅಥವಾ ಫ್ಯಾಕ್ಟ್ ಫೈಂಡಿಂಗ್ ಏನು ಕಾರಣ ಅಂತೇಳಿ ಅದಕ್ಕೆ ಕಮಿಟಿಗಳನ್ನು ಎಲ್ಲ ರಾಜ್ಯಕ್ಕೂ ಮಾಡಿದ್ದಾರೆ ನಮ್ಮ ರಾಜ್ಯಕ್ಕೂ ಕೂಡ ಸನ್ಮಾನ್ಯ ಮಧುಸೂದನ್ ಮಿಸ್ತ್ರಿ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ ಅವರು ನಮ್ಮ ಜನರಲ್ ಸೆಕ್ರೆಟರಿ ಇದ್ರು ನಾನು ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ ಅದರಿಂದ ಅವರನ್ನು ಕಳಿಸಿದ್ದಾರೆ ಈ ವರದಿ ಮೇಲೆ ಏನಾದರೂ ಡಿಸಿಷನ್ಸ್ಗಳಾಗ್ಬೋದು ಕ್ಯಾಬಿನೆಟ್ ವಿಚಾರ ಇರ್ಬೋದು ಸಚಿವರು ಕೆಲಸ ಮಾಡಿಲ್ಲ ಅಂತ ತೆಗೆಯುವಂಥದ್ದಿರ್ಬೋದು ಅದು ಅವರಿಗೆ ಬಿಟ್ಟಿರೋದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅನ್ನೋದು ನಾವು ಹೇಳಕ್ಕಾಗಲಿಲ್ಲ ಅವರು ಈ ಈ ಫ್ಯಾಕ್ಟ್ ಫೈಂಡಿಂಗ್ ಏನು ಫ್ಯಾಕ್ಟ್ಸು ಸಿಗುತ್ತೆ ಆಧಾರದ ಮೇಲೆ ಖಂಡಿತ ಕೆಲವು ಸಂದರ್ಭದಲ್ಲಿ ಆ್ಯಕ್ಷನ್ಗಳಾಗುತ್ತೆ ಸರ್ಕಾರ ಇದ್ದಾಗ ಸರ್ಕಾರದಲ್ಲಿ ಏನು ಆ್ಯಕ್ಷನ್ಸ್ ಮಾಡಬೇಕು ಸರ್ಕಾರ ಇಲ್ಲದೇ ಇರೋವಾಗ ಏನು ಮಾಡಬೇಕು ಅದೆಲ್ಲ ಮಾಡ್ತಾರೆ ಎ ಸಿ ಸಿನವರು ಎ ಸಿ ಸಿ ನಮ್ಮಲ್ಲಿ ಇರೋದೇ ಅದಕ್ಕೋಸ್ಕರ ನಮ್ಮನ್ನೆಲ್ಲ ರೆಗ್ಯುಲೇಟ್ ಮಾಡೋದಕ್ಕೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಒಂದ್ ಕಡೆ ಸಿಬಿಐನವರು ಬ್ಯಾಂಕ್ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನ ಯಾವ ರೀತಿ ಅದು ನಡೆದಿದೆ ಅನ್ನೋದನ್ನ ಅವ್ರು ಮಾಡ್ತಾ ಇದ್ದಾರೆ ಆ ಫ್ರಾಗುಲೆಂಟ್ಲಿ ಏನ್ ಮಾಡಿದ್ರು ಅವರೆಲ್ಲ ಅನ್ನೋದನ್ನ ಅದನ್ನ ಅವ್ರು ಮಾಡ್ತಿದ್ದಾರೆ ಇಲಾಖೆಯಲ್ಲಿ ಏನ್ ತಪ್ಪುಗಳಾಯ್ತು ಅನ್ನೋದನ್ನ ನಾವೀಗ ಎಸ್ ಐ ಟಿ ಕೊಟ್ಟಿದ್ದೀವಿ ಅದನ್ನ ಅವ್ರು ಮಾಡ್ತಾ ಇದ್ದಾರೆ ಸಿಬಿಐ ಇಲ್ಲ ನಮ್ಗೆ ಆ ತರದ್ದು ಬಂದಂತಿಲ್ಲ ಸರ್ ಈಗ ಜೈಲ್ನಲ್ಲಿ ದುಡ್ಡು ಕೊಟ್ರೆ ಎಲ್ಲಾ ಸಿಗುತ್ತೆ ಅನ್ನುವಂತಹದ್ದು ಒಂದಿಷ್ಟು ಆರೋಪಗಳು ಚರ್ಚೆಗಳು ಈಗ ದರ್ಶನ್ ಒಳಗೋದ್ರೆ ಅವ್ರಿಗೂ ಕೂಡ ಒಂದಿಷ್ಟು ಟ್ರೀಟ್ಮೆಂಟ್ ಬೇರೆ ತರ ಇರುತ್ತೆ ಚರ್ಚೆ ಶುರುವಾಗಿದೆ ಜೊತೆಗೆ ಹಿಂದೆಯೂ ಕೂಡ ಒಂದಿಷ್ಟು ಆ ಸಿಗ್ರೇಟ್ ಅವಾಗ್ಲೂ ಕೂಡ ಇದನ್ನ ಕಾಮನ್ ಆಗಿ ನಾವು ಕೇಳ್ತಾ ಇರ್ತೀವಿ ಜೈಲಿನಲ್ಲಿ ಅದು ಅದ್ ಸಿಗುತ್ತೆ ಇದು ಸಿಗುತ್ತೆ ಅಂತ ಹೇಳ್ತಾ ಇರ್ತೀವಿ ಕೆಲವು ಸಂದರ್ಭದಲ್ಲಿ ಸತ್ಯನೂ ಇರಬಹುದು ಇಲ್ಲ ಅಂತ ನಾನು ಹೇಳೋದಿಲ್ಲ ಯಾಕೆಂದ್ರೆ ಫೋನ್ಗಳು ಸಿಕ್ಕಿದೆ ಆಮೇಲೆ ಬೇರೆ ಬೇರೆ ವಸ್ತುಗಳು ಸಿಕ್ಕಿದಾವೆ ಅದನ್ನೆಲ್ಲ ಹಿಂದೆ ಎಲ್ಲ ಯಾರು ಜೈಲರ್ ಇರ್ತಾರೆ ಅಥವಾ ಜೈಲು ಕೇಸ್ ಇರ್ತಾರೆ ಅವೆಲ್ಲ ರೆಗ್ಯುಲೇಟ್ ಮಾಡ್ತಾರದೆಲ್ಲ ಒಂದೊಂದ್ಸಾರಿ ಗಂಡ್ ತಪ್ಪಿಸಿ ಹೋಗ್ತಕ್ಕಂಥದ್ದು ಆಗುತ್ತೆ ಅಂಥದ್ದು ಏನಾದರೂ ಅವ್ರಿಗೆ ನಾವು ಮೊದಲೇ ಸೂಚನೆ ಕೊಟ್ಟಿರ್ತೇವೆ ನಾವು ಅಂಥದ್ದೆಲ್ಲ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಚೆಂಪಟ್ಲ ಉಪಚುನಾವಣೆಯಲ್ಲಿ ಭಾಳ ಸತ್ ಮಾಡ್ತಾ ಇದೆ ಡಿ ಕೆ ಶಿವಕುಮಾರ್ ನಾನೇ ಸ್ಪರ್ಧೆ ಮಾಡ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ ಪಕ್ಷಕ್ಕೆ ಅಲ್ಲಿ ಏನು ಬೇಸಿಲ್ಲ ಅಂತ ಅದರ ಅದು ಅಭ್ಯರ್ಥಿಗಳ ಕೊರತೆ ಇದೆ ಅಂತೇಳಿ ತಾವೇ ಹೋಗ್ತಾ ಇದ್ದಾರಾ ಏನು ಸರ್ ಆ ರೀತಿ ಏನಿಲ್ಲ ಅವರು ಅವರಿಗೆ ಅವ ಅವರ ಸಹೋದರರ ಪಾರ್ಲಿಮೆಂಟಿಗೆ ಬರುವಂಥ ಇತ್ತು ಹಾಗಾಗಿ ಅವರಿಗೆ ಒಂದಿಷ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಒಳ್ಳೆ ಕ್ಯಾಂಡಿಡೇಟನ್ನು ಹಾಕಿದ್ವಿ ನಾವು ಆ ಸಿಟ್ ಗೆದ್ದಿಬೋದು ಅನ್ನೋ ಕಲ್ಪನೆ ಇರ್ಬೋದು ಸರ್ ಕಳೆದ ಬರೆ ಬರೋದು ಹದಿನೈದು ಸಾವಿರ ಶುರುವ ಮತಗಳನ್ನು ಪಡೆದಂಥ ಅಷ್ಟು ಕಡಿಮೆ ಪಡೆದಂಥ ಅಧ್ಯಕ್ಷದಲ್ಲಿ ಏಕಾದಶ್ ಸರಿ ಕಾಂಗ್ರೆಸ್ ಗೆದ್ದಿದೆ ಅಂತ ಅಂದ್ರೆ ಕಾಂಗ್ರೆಸ್ ಮತನು ಇದೆ ಅಂತ ಆಯ್ತಲ್ಲ ಸಾಂದರ್ಭಿಕವಾಗಿ ಮತದಾರರು ಬೇರೆ ಬೇರೆ ಅವ್ರನ್ನ ಆಯ್ಕೆ ಮಾಡ್ಬಿಡ್ತಾರೆ ಅದನ್ನ ನಾವು ಹಿಂಗೆ ಆಗಿದೆ ಹಂಗೆ ಆಗಿದೆ ಅಂತ ಹೇಳಪ್ಪ ಈಗ ನಾವೆಲ್ಲ ಒಂದ್ಸಾರಿ ನಮ್ ಕ್ಷೇತ್ರದಲ್ಲಿ ಸೋಲ್ತೀವಿ ನಾನೇ ಆಯ್ತು ನನ್ನ ಕ್ಷೇತ್ರದಲ್ಲಿ ನಾನ್ ಎರಡ್ ಸಾವಿರದ ಎಂಟ್ನೂರಲ್ಲಿ ಸೋಲ್ತಿದ್ದ ಆಮೇಲೆ ನಂತರ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದ ಮತದಾರರೇ ಇಲ್ಲ ಅಂತ ಹೇಳ ಒಂದೊಂದು ರೀತಿಯಲ್ಲಿ ಒಂದೊಂದ್ಸರಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ